ನನ್ನ ಮಗು ತುಂಬ ಸ್ಕ್ರೀನ್ಗೆ ಅಡಿಕ್ಷನ್ ಆಗಿಬಿಟ್ಟಿದೆ. ಹೇಗೆ ಬಿಡಿಸೋದು ಅಂತ ಗೊತ್ತಾಗ್ತಿಲ್ಲ. ಆ್ಯಂಡ್ ಸ್ಕ್ರೀನ್ನ ಬಿಡಿಸೋದಕ್ಕೆ ನಾವು ಟ್ರೈ ಮಾಡ್ತಿದ್ದೀವಿ, ಆದರೆ ಮಗು ತುಂಬ ಹಠ ಮಾಡ್ತಾಯಿದೆ. ಹಠ ಅಂತೂ ಕನ್ಸೋಲ್ ಮಾಡೋದಕ್ಕೇ ಆಗ್ತಾ ಇಲ್ಲ. ಎಷ್ಟೊಂದು ಸಲ ಸ್ಕ್ರೀನ್ ಅಂತಂದರೆ ಮೊಬೈಲ್ ಇರ್ಬೋದು, ಟಿವಿ ಇರ್ಬೋದು, ಕೊಡಬಾರ್ದು ಅಂತ ಎಷ್ಟು ಸಲ ಅಂದ್ಕೊಂಡಿದ್ದೀವಿ, ಆದರೆ ಮಗು ಹಠ ನೋಡೋಕ್ಕಾಗ್ದೇ ನಾವು ರೀಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಮುಂಚೆ ಒಂದು 10 ನಿಮಿಷ ಇತ್ತು, ಈಗ ಹಠ ಜಾಸ್ತಿ ಆಗಿರೋದ್ರಿಂದ ಯಾವಾಗಲೂ ಹಠ ಮಾಡ್ತಾರೆ, ಮಾಡ್ತಾನೆ ಇರ್ತಾರೆ. ಸೊ ಅದರಿಂದ ಈಗ 20ರಿಂದ 30 ನಿಮಿಷ ಆಗ್ಬಿಟ್ಟಿದೆ. ಜಾಸ್ತಿ ಸ್ಕ್ರೀನ್ ಆ್ಯಕ್ಚುಲಿ ನಾವು ಸ್ಟಾಪ್ ಮಾಡೋಕ್ಕೆ ಹೋದಾಗೆಲ್ಲ ಜಾಸ್ತಿ ನೋಡ್ತಾ ಇದ್ದಾರೆ ಅವರು. ಆ್ಯಂಡ್ ಹೇಗೆ ಇದನ್ನು ನಾವು ಅವಾಯ್ಡ್ ಮಾಡ್ಬೋದು, ಸ್ಕ್ರೀನ್ ಟೈಮ್ ಅನ್ನೋದನ್ನು ಹೇಗೆ ಅವಾಯ್ಡ್ ಮಾಡಬೇಕು, ಯಾವ ಟೈಮಲ್ಲಿ ಸ್ಕ್ರೀನ್ನ ಕೊಡಲೇಬಾರ್ದು, ಐದರ್ ಟಿವಿ ಅಥವಾ ಮೊಬೈಲ್ ಯಾವ ಟೈಮಲ್ಲಿ ಕೊಡಬಾರ್ದು, ಆ್ಯಂಡ್ ಏನು ರೂಲ್ಸ್ನ ನಾವು ಫಾಲೋ ಮಾಡಬೇಕು ಅಂದರೆ ಸ್ಕ್ರೀನ್ನ ಬಿಡಿಸಲೇಬೇಕು ಅಂದಾಗ ಯಾವ ರೀತಿ ನಾವು ಈ ಒಂದು ಸ್ಟ್ರಿಕ್ಟ್ ಒಂದು ಆ್ಯಸ್ ಅ ಪೇರೆಂಟ್ ಆಗಿ ನೀವೇನೆಲ್ಲ ಫಾಲೋ ಮಾಡಬೇಕು, ಇದನ್ನೆಲ್ಲಾನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. So let's start the video. Hello everyone, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ನಾನು ವೀಣಾ ಕೃಷ್ಣ, early childhood specialist, therapist and counsellor. ಈ ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲಲ್ಲಿ ಮಕ್ಕಳ ರಿಲೇಟೆಡ್ ಮಾಹಿತಿಗಳು ಪೇರೆಂಟ್ಸ್ಗಳಿಗೆ, ಎಸ್ಪೆಷಲಿ ಮಾಮೀಸ್ಗೆ ಹೆಲ್ಪ್ ಆಗುವಂತಹ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Every time new videos, daily ವ್ಲಾಗ್ಸಲ್ಲಿ ಮಾಹಿತಿಗಳು, ಮಕ್ಕಳ ಫುಡ್ ರೊಟೀನ್ ಬಗ್ಗೆ ಇರ್ಬೋದು, ಅವರ ಒಂದು food recipes, healthy recipes and milestones, language related and speech related ಎಲ್ಲ ಮಾಹಿತಿ ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಮಕ್ಕಳ ಡೈಲಿ ಆಕ್ಟಿವಿಟೀಸು, ಯಾವ ಕಾನ್ಸೆಪ್ಟ್ನ ಹೇಗೆ ಇಂಟ್ರೊಡ್ಯೂಸ್ ಮಾಡೋದು, stories, rhymes, worksheets and developmental milestones, ಅದರ ಡಿಲೇಸು, special education, special education related ಮಾಹಿತಿ ಎಲ್ಲನೂ ನಾನು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನೆಲ್, ನಿಮಗೆ ಸ್ಪೆಲ್ಲಿಂಗ್ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ADHITHI Krishna YouTube channel ಅಂತ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ಸ್ಕ್ರೀನ್ ಬಗ್ಗೆ ಮಾತಾಡೋಣ. ಮಕ್ಕಳಿಗೆ ಯಾವಾಗಿಂದ ಸ್ಕ್ರೀನ್ ಕೊಡೋದು ಅನ್ನೋದು ತಿಳ್ಕೊಳ್ಳೋದು ಆಸ್ ಅ ಪೇರೆಂಟ್ ಆಗಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳಿಗೆ ನಾವು 0 ಟು 2 ಇಯರ್ಸ್ವರೆಗೂ ಯಾವುದೇ ರೀತಿ ಸ್ಕ್ರೀನ್ ಅನ್ನೋದನ್ನ ಕೊಡಬಾರ್ದು. ಅಂತಂದರೆ ಮೊಬೈಲ್, ಅದರಲ್ಲಿ ರೈಮ್ಸ್ ತೋರಿಸೋದಂತೆ, ಬೇರೆ ರೀತಿಯಾದ ಒಂದು ಕಾರ್ಟೂನ್ಸ್ನ ತೋರಿಸೋದಂತೆ, ಆ ರೀತಿ ಮಾಡಬಾರ್ದು. ಆದರೆ ಸಾಕಷ್ಟು ಅಮ್ಮಂದಿರ ಒಂದು ಪ್ರಶ್ನೆ ಏನು ಅಂತಂದರೆ, ನಮ್ಮ ಫ್ಯಾಮಿಲಿ ಅವರೆಲ್ಲ ಮಗು ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾರೆ ಅಂತ. ಅದೇನೂ ತೊಂದರೆ ಇಲ್ಲ, ಅದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಯಾಕಂತಂದರೆ ಅದರಲ್ಲಿ ಬ್ಯಾಕ್ ಆ್ಯಂಡ್ ಫೋರ್ತ್ ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಅವರು ಪಾಪುನ "ಹಾಯ್ ಪಾಪು, ಹಾಯ್ ಚಿನ್ನು, ಏನು ಮಾಡ್ತಾ ಇದೀಯಾ? ಪಾಚಿ ಮಾಡ್ದ? ಊಟ ಮಾಡ್ದ? ಹಾಲು ಕುಡ್ದ?" ಈ ರೀತಿ ಕ್ವಶನ್ಸ್ನ ಕೇಳ್ತಿರ್ತಾರೆ. ಸೊ ಮಗುಗೆ ಕಾನ್ವರ್ಸೇಷನ್ ಆಗ್ತಿರುತ್ತೆ. ಈ ಒಂದು mobile addiction, rhymes, majorly rhymes, Cocomelon ಅಂತೆ, ಸಾಕಷ್ಟು ಒಂದು ಏನಂತ ಹೇಳೋದು, ಚಾನೆಲ್ಸ್ಗಳಿದೆ ಯೂಟ್ಯೂಬಲ್ಲಿ. ಸೊ ಅದರ ಒಂದು ಇದ್ರ ಮೇಲೆ ಮಕ್ಕಳು ಅಡಿಕ್ಷನ್ ಆಗ್ಬಿಟ್ಟಿರ್ತಾರೆ. ಪೇರೆಂಟ್ಸ್ಗಳಿಗೂ ಸ್ವಲ್ಪ ಮಟ್ಟಕ್ಕೆ ಈಸಿ. ಇನಿಷಿಯಲಿ ಈ ಸ್ಕ್ರೀನ್ ಟೈಮ್ ಶುರು ಆಗೋದು 5 ನಿಮಿಷ ರೆಸ್ಟ್ಗೋಸ್ಕರ ಅಥವಾ 5 ನಿಮಿಷ ಏನೋ ಕೆಲಸ ಮಾಡ್ಕೊಳ್ತಿರ್ತಾರೆ, ಆ ಮಗು ಆರಾಮಾಗಿದೆ ಅನ್ನೋದಕ್ಕೆ 5 ನಿಮಿಷ ಶುರುವಾಗಿ 5 ಅವರ್ ಸಹ ಕೆಲವು ಮಕ್ಕಳುಗಳು ನೋಡ್ತಾ ಇರ್ತಾರೆ. ಸೊ ಸ್ಕ್ರೀನ್, ಸೊ ನೀವು ಅಕಸ್ಮಾತ್ ಏನಾದರೂ ಫ್ಯಾಮಿಲಿ ಪೀಪಲ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ನೀವು ವಿಡಿಯೋ ಕಾಲ್ನ ಎಂಕರೇಜ್ ಮಾಡ್ತಿದ್ದೀರಾ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. That is fine. ಮಗುನು ಕಾನ್ವರ್ಸೇಷನ್ ಮಾಡಬೇಕು, ಮಗುನು ರೆಸ್ಪಾಂಡ್ ಮಾಡಬೇಕು. ಅದನ್ನು ಒಂದು ಮೇಜರ್ ಆಗಿ ಫೋಕಸ್ ಆಗಿ ಇಟ್ಕೊಳ್ಳಿ. ಮಗು ಸುಮ್ಮನೆ ಇಟ್ಕೊಂಡು ಕೂತ್ಕೊಳ್ಳೋದು, that is also not good. At least ಮಗು ರೆಸ್ಪಾಂಡ್ ಮಾಡಬೇಕು. ಮಗು ರೆಸ್ಪಾಂಡ್ ಮಾಡೋದಕ್ಕೆ ನೀವು ಹೇಳ್ಕೊಡ್ಬೇಕಾಗತ್ತೆ. ಸೊ 0 ಟು 2 ಇಯರ್ಸ್ ಯಾವುದೇ ರೀತಿ ರೈಮ್ಸು, ಸ್ಟೋರೀಸ್ ಅದೆಲ್ಲ ಬೇಡ ಮಕ್ಕಳಿಗೆ. ಏನು ಕಂದ? ಸೊ ಮಕ್ಕಳಿಗೆ ಯಾವುದೇ ರೀತಿ, ಹಾಂ, ಆರಾಮಾಗಿದ್ದೀರಾ? ಓಕೆ. ಸೊ ಮಕ್ಕಳಿಗೆ ಯಾವುದೇ ರೀತಿ 0 to 2 years screen time ಅನ್ನೋದು ಬೇಡ. ಸೊ 2 ಇಯರ್ಸ್ ಆದಮೇಲೆ ನೀವು ಮಕ್ಕಳಿಗೆ ಸ್ಕ್ರೀನನ್ನು ಕೊಡ್ಬೋದು. ಈಗ ಎಲ್ಲ ಮಕ್ಳುಗಳು ಬೇರೆ ಮಕ್ಕಳನ್ನ ನೋಡಿ ಇನ್ಫ್ಲೂಯೆನ್ಸ್ ಆಗ್ತಿರ್ತಾರೆ. ಸೊ ಈಗ ನೀವು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇಲ್ಲ, ನನಗೆ ಅಂತಹ ಪರಿಸ್ಥಿತಿಲಿ ನಾನಿಲ್ಲ, ನಾನು ಕೊಡಲೇಬೇಕಾಗತ್ತೆ ಅನ್ನುವಂತಹ ಪರಿಸ್ಥಿತಿ ಇದ್ದರೆ ನೀವು ಸ್ಕ್ರೀನ್ನ ಕೊಡ್ಬೋದು. ಸೊ ಎಷ್ಟು ಹೊತ್ತು ಕೊಡಬೇಕು, ಯಾವ ಟೈಮ್ಗೆ ಕೊಡಬೇಕು ಅಂತಂದರೆ ನೀವು up to 1 hour per day ನೀವು ಕೊಡ್ಬೋದು. ಆದರೆ 1 ಅವರ್ ಒಂದೇ ಸಲ ಮಗು ಕುತ್ಕೊಂಡು 1 ಅವರ್ ಅಷ್ಟು ರೈಮ್ಸ್ ನೋಡ್ತಿದೆ, 1 ಅವರ್ ಅಷ್ಟು ಸ್ಟೋರಿ ನೋಡ್ತಿದೆ, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. 20 20 20 ಅಂತ ರೂಲ್ಸ್ ಮಾಡಿ. ಬೆಳಗ್ಗೆ 20 ನಿಮಿಷ, ಮಧ್ಯಾಹ್ನ 20 ನಿಮಿಷ ಆ್ಯಂಡ್ ಸಂಜೆ 20 ನಿಮಿಷ. ಸೊ ಈ ರೀತಿ ನೀವು ಮಗುಗೆ ಬ್ರೇಕ್ ಮಾಡ್ಬೋದು. 20 20 20 ಮಿನಿಟ್ಸ್ನ ಬ್ರೇಕ್ ಮಾಡಿ ದಿನಕ್ಕೆ 1 ಅವರ್ ಅಷ್ಟು ಕೊಡ್ಬೋದು. 2ರಿಂದ 5 ವರ್ಷದವರೆಗೂ ನೀವು 1 ಅವರ್ 20 20 20 ಮಿನಿಟ್ಸ್ ಅಂತ ಕೊಡ್ಬೋದು. ಅದೇ 6 ವರ್ಷದಿಂದ ಒಂದು ಎಷ್ಟು ವರ್ಷ, ಒಂದು 12 ವರ್ಷ ಅಥವಾ 13 ವರ್ಷದ ಮಕ್ಕಳಿಗೆ ಒಂದು 2 ಅವರಷ್ಟು ಮಕ್ಕಳು ಸ್ಕ್ರೀನ್ನ ಯೂಸ್ ಮಾಡಬಹುದು. ಈಗ 6 ವರ್ಷದಿಂದ 17 ವರ್ಷದವರೆಗೂ ಮಕ್ಕಳಿಗೆ ಎಷ್ಟು ಅವರ್ ಸ್ಕ್ರೀನ್ ಕೊಡಬೇಕಪ್ಪ? ಯಾಕಂತಂದ್ರೆ ಬರೀ ನಮಗೆ ನಮ್ಮ ಒಂದು ಕೇಟರ್ ಬರೀ ಚಿಕ್ಕ ಮಕ್ಕಳಷ್ಟೇ ಅಲ್ಲ. ಸೊ 17 ವರ್ಷದವರೆಗೂ ನಾವು ಅವ್ರ ನಮ್ಮ ಮಕ್ಕಳು ಅಂತಾನೆ ಟ್ರೀಟ್ ಮಾಡ್ತೀವಿ. ಸೊ 17 ವರ್ಷದವರೆಗೂ ಎಷ್ಟು ಹೊತ್ತಪ್ಪ ಕೊಡ್ಬೋದು ಅಂತಂದ್ರೆ ಒಂದು 2 ಅವರಷ್ಟು ನೀವು ಸ್ಕ್ರೀನ್ನ ಕೊಡಬಹುದು. ಆದರೆ ನಿಜವಾಗ್ಲೂ ಒಂದು 12 ವರ್ಷ, 13 ವರ್ಷದ ಮಕ್ಕಳು ಬರೀ 2 ಅವರ್ ಮಾತ್ರ ನೋಡ್ತಾರಾ? ಇಲ್ಲ, ತುಂಬ ಜಾಸ್ತಿ ನೋಡ್ತಿರ್ತಾರೆ. ದಯವಿಟ್ಟು ರಿಸ್ಟ್ರಿಕ್ಟ್ ಮಾಡಿ, ಇಷ್ಟೇ ನೋಡಬೇಕಾಗತ್ತೆ. ಸೊ 2 ಅವರ್ವರೆಗೂ ಕೊಡಿ. ಅವ್ರಿಗೂ ನೀವು ಇದೇ ರೀತಿ 20 20 ಮಿನಿಟ್ಸ್ 20 ಮಿನಿಟ್ಸ್ ರೂಲ್ಸ್ನ ಮಾಡಬಹುದು. ಮಾಡೋಕ್ಕಾಗಲ್ಲ ಅಂತ ಏನೂ ಇಲ್ಲ. ಎಷ್ಟು ಸ್ಕ್ರೀನ ಅವಾಯ್ಡ್ ಮಾಡ್ತೀವೋ ಮಕ್ಕಳಿಗೆ ಅಷ್ಟು ಒಳ್ಳೆಯದು. ಎಸ್ ಅದಿತಿ. ಆದರೆ ನಿಮ್ಮ ಸಿಚುಯೇಷನ್, ನಿಮಗೆ ಕೆಲಸ ಮಾಡಲೇಬೇಕು, ಯಾರೂ ಇಲ್ಲ ಮಗುನ ನೋಡ್ಕೊಳ್ಳೋದಕ್ಕೆ, ನಾನು ರೈಮ್ಸ್ ಹಾಕಿನೇ ಮಗುನ ನೋಡ್ಕೊಳ್ಬೇಕು ಅಂತಹ ಪರಿಸ್ಥಿತಿ ಇದ್ದರೆ ಈ ರೀತಿ ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಆದರೆ ಮಕ್ಕಳಿಗೆ ಸ್ಕ್ರೀನ್ನ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದರಿಂದ ಸಾಕಷ್ಟು ಬಿಹೇವಿಯರ್ ಪ್ರಾಬ್ಲಮ್ ಸಹ ಬರುತ್ತೆ ಮಕ್ಕಳು ಅಡಿಕ್ಷನ್ ಆದರೆ. ಸೊ ಈಗ ಬರೋಣ, ಮಕ್ಕಳಿಗೆ ಸ್ಕ್ರೀನ್ ಎಷ್ಟೊತ್ತು ಕೊಡಬೇಕು ಅನ್ನೋದು ನಮಗೆ ಅರ್ಥ ಆಯಿತು. ನೆಕ್ಸ್ಟ್ ಈಗ ಮಗುಗೆ ಸ್ಕ್ರೀನ್ ಆಲ್ರೆಡಿ ನಾವು ಇಂಟ್ರೊಡ್ಯೂಸ್ ಮಾಡಿಬಿಟ್ಟಿದ್ದೀವಿ. ಆದರೆ ಈ ಸಮಯಗಳಲ್ಲಿ ಕೆಲವು ಸಮಯ ಅಂತ ಇದೆ. ಸೊ ಆ ಸಮಯಗಳಲ್ಲಿ ಮಗುಗೆ ಸ್ಕ್ರೀನ್ ಅನ್ನೋದನ್ನ ಕೊಡಬಾರ್ದು. ಯಾವ ಸಮಯ ಅಪ್ಪ ಅಂತ ಹೇಳೋದಾದ್ರೆ, ಡ್ಯೂರಿಂಗ್ ಮೀಲ್ಸ್ ಅಂತ ಹೇಳ್ತೀವಿ. ಅದು ಬ್ರೇಕ್ಫಾಸ್ಟ್ ಆಗಿರ್ಬೋದು, ಹಾಲು ಕುಡಿಯೋದೇ ಆಗಿರಬಹುದು, ಅಥವಾ ಊಟ ಆಗಿರ್ಬೋದು, ಮಧ್ಯಾಹ್ನದ ಊಟ, ನೈಟ್ ಊಟ, ಬೆಳಗ್ಗೆ ಊಟ, ಯಾವಾಗಲೇ ಏನೊಂದು ಸ್ನ್ಯಾಕ್, ಒಂದು ಜಸ್ಟ್ ಒಂದು ಬನಾನಾ ತಿಂತಿದೆ ಅಂತ ಅಂದಾಗ್ಲೂ ಸಹ ನೀವು ಮಕ್ಕಳಿಗೆ ರೈಮ್ಸ್ ತೋರಿಸೋದು, ಮೊಬೈಲ್ ಸ್ಕ್ರೀನ್, ಟಿವಿ ಅದನ್ನು ದಯವಿಟ್ಟು ಕೊಡಕ್ಕೆ ಹೋಗಬೇಡಿ. ಯಾಕಪ್ಪ ಕೊಡಬಾರ್ದು? ಮಕ್ಕಳಿಗೆ ಮೀಲ್ ಟೈಮ್ಗಳಲ್ಲಿ ಅಂತಂದರೆ ಊಟದ ಸಮಯದಲ್ಲಿ, ಸ್ನ್ಯಾಕ್ಸ್ ಟೈಮಲ್ಲಿ ನೀವು ಫೋನ್ ಕೊಟ್ಟು ಊಟ ಮಾಡಿಸ್ತಿದ್ದೀರಾ ಅಂತಂದರೆ ಮಗುಗೆ ನೀವೇನು ತಿನ್ನಿಸ್ತಿಲ್ಲ ಅಂತ ಅಂದ್ಕೊಳ್ಳಿ. ಇದರಿಂದ ಮಗು ಏನು ತಿಂತಿದೆ, ಎಷ್ಟು ತಿಂತಿದೆ ಅನ್ನೋದು ಗೊತ್ತಾಗೋದಿಲ್ಲ. ಇದರಿಂದ ತುಂಬ ಹಾನಿಕಾರಕನೇ ಜಾಸ್ತಿ. ಮಗು ಅಡಿಕ್ಷನ್ ಆದಮೇಲೆ ಊಟ ಮಾಡೋದಕ್ಕೆ ಒಂದು ದೊಡ್ಡ ಸಾಹಸ ಆಗುತ್ತೆ. ಇನಿಷಿಯಲಿ ಮಗು ಒಂದು ತುತ್ತು ತಿನ್ಲಪ್ಪ ಅಂತ ಮೊಬೈಲ್ ಶುರುವಾಗಿ ಆಮೇಲೆ ಮೊಬೈಲ್ ಇಲ್ದೇನೆ ಮಗು ಊಟನೇ ಮಾಡೋದಿಲ್ಲ. ಆಮೇಲೆ ನಿಮಗೆ ಪೇರೆಂಟ್ಸ್ಗಳಿಗೆ ಬಿಡಿಸೋದಕ್ಕೆ ಅದು ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ಊಟ ಮಾಡುವಂತಹ ಸಮಯದಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಡೋದಕ್ಕೆ ಅಭ್ಯಾಸನೂ ಮಾಡಕ್ಕೆ ಹೋಗಬೇಡಿ. ಅಭ್ಯಾಸ ಮಾಡಿದರೆ ಬಿಡಿಸಿ. That is one. ಇನ್ನ ಯಾವ ಸಮಯ ಅಪ್ಪ ಕೊಡಬಾರ್ದು ಮೊಬೈಲ್ನ ಮಕ್ಕಳಿಗೆ ಅಂತಂದರೆ, 1 hour before the bed time ಅಂತ ಹೇಳ್ತೀವಿ. ಮಗು ನಿದ್ದೆ ಇವಾಗ 9 ಗಂಟೆಗೆ ಮಗು ನಿದ್ದೆ ಮಾಡ್ತಿದೆ ಅಂತ ಅಂದಾಗ ಒಂದು 7 ಗಂಟೆ 8 ಗಂಟೆಯಿಂದನೇ ಸ್ಕ್ರೀನ್ನ ನೀವು ಕಂಪ್ಲೀಟ್ ಅವಾಯ್ಡ್ ಮಾಡಿಬಿಡ್ಬೇಕು, ಐದರ್ ಟಿವಿ ಅಥವಾ ಮೊಬೈಲ್ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಇದು ಈ ಬ್ಲೂ ಸ್ಕ್ರೀನ್ ಇದೆಯಲ್ಲ, ಇದು ಮಕ್ಕಳ ಬ್ರೈನ್ಗೆ ತುಂಬ ಒಂದು ಡ್ಯಾಮೇಜ್ ಮಾಡೋದಕ್ಕಿಂತ ಒಂದು ಎಫೆಕ್ಟ್ ಜಾಸ್ತಿ ಇರುತ್ತೆ, ನೆಗೆಟಿವ್ ಎಫೆಕ್ಟ್ ಕೈಂಡ್ ಆಫ್. ಯಾವ ರೀತಿ ಅಂತಂದರೆ ಇದು ಡೊಪಮೈನ್ ಅನ್ನುವಂತಹ ಒಂದು ಹಾರ್ಮೋನ್ ರಿಲೀಸ್ ಆದಾಗ್ಲೇ ಮಕ್ಕಳಿಗೆ ನಿದ್ದೆ ಬರೋದು. ಸೊ ಈ ಬ್ಲೂ ಸ್ಕ್ರೀನ್ನ ಮಕ್ಕಳು ಯಾವಾಗ ಜಾಸ್ತಿ ಹೆಚ್ಚಾಗಿ ನೋಡ್ತಾರೆ, ಟಿವಿ ಸ್ಕ್ರೀನ್ ಇರ್ಬೋದು ಅಥವಾ ಮೊಬೈಲ್ ಸ್ಕ್ರೀನ್ ಇರ್ಬೋದು, ಸೊ ಅವಾಗ ಆ ಡೊಪಮೈನ್ ಅನ್ನುವಂತಹ ಒಂದು ಹಾರ್ಮೋನ್ ಬೇಗ ರಿಲೀಸ್ ಆಗೋದಿಲ್ಲ, ಮಕ್ಕಳು ಬೇಗ ನಿದ್ದೆ ಸಹ ಮಾಡೋದಿಲ್ಲ. ಇದೇ ಪ್ರಾಬ್ಲಮ್ ಸಾಕಷ್ಟು ಮಕ್ಕಳುಗಳು, ಟಿವಿಗೆ ಅಡಿಕ್ಷನ್ ಆಗಿರುವಂತಹ ಮಕ್ಕಳು ಮತ್ತು ಮೊಬೈಲ್ಗೆ ಅಡಿಕ್ಷನ್ ಆಗಿರುವಂತಹ ಮಕ್ಕಳುಗಳಿಗೆ ನಿದ್ದೆ ಕಡಿಮೆ, ಇದೇ ಕಾರಣ. ನೆಕ್ಸ್ಟ್ ಯಾವಾಗ ಕೊಡಬಾರ್ದು ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಮೊಬೈಲ್ ಹಾಕಿ ಕೊಟ್ಬಿಡೋದು. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಬಿಹೇವಿಯರ್ ಪ್ರಾಬ್ಲಮ್ ತುಂಬ ಜಾಸ್ತಿ ಆಗುತ್ತೆ. ಯಾಕಂತಂದರೆ ಮಕ್ಕಳಿಗೆ ತಮ್ಮನ್ನ ಹೇಗೆ ತೊಡಗಿಸ್ಕೊಳ್ಬೇಕು, ಮಕ್ಕಳಿಗೆ ಬೋರ್ ಆಗೋದಕ್ಕೆ ಬಿಡಿ. ಬೋರ್, ಅಯ್ಯೋ ಪಾಪ ಸುಮ್ಮನೆ ಕೂತಿದ್ದಾನಲ್ಲ, ಒಂದು 5 ನಿಮಿಷ ರೈಮ್ಸ್ ನೋಡ್ಕೊಡ್ಲಿ, ಈ ರೀತಿ ಎಷ್ಟೋ ಮನೆಗಳಲ್ಲಿ ಶುರುವಾಗಿ 5 ನಿಮಿಷದಿಂದ 5 ಅವರ್ ಸಹ ಆಗಿರುತ್ತೆ. ಸೊ ಆ ರೀತಿ ಮಾಡಕ್ಕೆ ಹೋಗ್ಬೇಡಿ. ಮಕ್ಕಳು ಎಷ್ಟು ಬೋರ್ ಆಗ್ತಾರೋ ಅವರ ಕ್ರಿಯೇಟಿವಿಟಿ, ಇಮ್ಯಾಜಿನೇಷನ್ ಡೆವಲಪ್ ಆಗುತ್ತೆ. ಏನೋ ಒಂದು ಆಟಿಕೆಗಳನ್ನ ತಗೊಂಡು ಅವರೇ ಆಟ ಆಡೋದಕ್ಕೆ ಶುರು ಮಾಡ್ತಾರೆ. ಮಗು ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಮೊಬೈಲ್ನ ಕೊಡಬೇಡಿ. ಆ್ಯಂಡ್ ನೆಕ್ಸ್ಟು ಮಗುನ ಪೂಸಿ ಹೊಡಿಯೋದಕ್ಕೆ, ಪ್ಯಾಸಿಫೈ ಮಾಡೋದಕ್ಕೆ, ಏನೋ ಪಾಪ ಬಿದ್ದುಬಿಟ್ಟಿದ್ದಾನೆ, 5 ನಿಮಿಷ ನೋಡಲಿ, ಅಥವಾ ಈಗ ಅವರಪ್ಪ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ ಅವ್ನು ಹಠ ಮಾಡ್ತಿದ್ದ, ಅವರಪ್ಪ ಕರ್ಕೊಂಡು ಹೋಗಲಿಲ್ಲ, ಅದಕ್ಕೋಸ್ಕರ ಮೊಬೈಲ್ ಕೊಡ್ತಿದ್ದೀನಿ, ಅವನು ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ, ಅಥವಾ 5 ನಿಮಿಷ ಸುಮ್ಮನೆ ಆಗ್ತಾನೆ, ಪಾಪ ಅವನು ಮರೀತಾನೆ, ಅದಿತಿ ಹೇಳಿ ಬರೆದು ಬಟ್ಟೆ ಅವನು ಮರೀತಾನೆ ಅಂತ ಆ ರೀತಿ ನೀವು ಮಕ್ಕಳನ್ನ ಪ್ಯಾಸಿಫೈ ಮಾಡೋದಕ್ಕೆ, ಏನೋ ಒಂದು ಅವ್ರ ಹಠನ ನೀವು ಡಿಸ್ಟ್ರಾಕ್ಟ್ ಮಾಡೋದಕ್ಕೆ. ಎಸ್ ಅದಿತಿ.
ಮೋರ್ ಇಂಪಾರ್ಟೆಂಟ್ಲಿ ಮಕ್ಕಳಿಗೆ ಪ್ಯಾಸಿಫೈ ಮಾಡೋದಕ್ಕೆ ಅವರು ಏನೋ ಪಾಪ ಅಂತ ಅಂದ್ಬಿಟ್ಟು ನೀವು ಪಾಪ ಪಾಪ ಅಂತ ಕೊಟ್ಟರೆ ಆಮೇಲೆ ನಮಗೆ ಪಾಪ ಮಾಡ್ತಾರೆ ಮಕ್ಕಳು. ಸೊ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಪ್ಯಾಸಿಫೈ ಮಾಡೋದಕ್ಕೆ ಏನೋ ಒಂದು ಮುದ್ದು, ಎಲ್ಲೋಗುತ್ತೆ ಮಗು, ಈ ರೀತಿ ಎಲ್ಲ ಬೇಡ. ಆಮೇಲೆ ಟ್ಯಾಂಟ್ರಮ್ಸ್ನ ಕಡಿಮೆ ಮಾಡೋದಕ್ಕೆ ಏನೋ ಅಳ್ತಿದ್ದಾನೆ, ಏನೋ ಒಂದು ಮರೀಲಿ, ಈಗ ಏನೋ ಒಂದು ಚಾಕ್ಲೇಟು ಏನೋ ಒಂದು ಅದನ್ನು ಮರೀಲಿ ಅಂತ ಅಂದ್ಬಿಟ್ಟು ನೀವು ಮೊಬೈಲ್ ಕೊಟ್ಟರೆ ಮಕ್ಕಳು ಮೊಬೈಲ್ಗೆ ಅಡಿಕ್ಷನ್ ಆಗ್ತಾರೆ. ಮಕ್ಕಳು ತುಂಬ ಸ್ಮಾರ್ಟ್. ಈ ಸಮಯದಲ್ಲಿ ಊಟ ಮಾಡುವಾಗ, ಮಲ್ಕೊಳ್ಳೋದಕ್ಕಿಂತ 1 ಅವರ್ ಮುಂಚೆ, ಅದಾದಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಮಗುನ ಪೂಸಿ ಹೊಡಿಯೋದಕ್ಕೋಸ್ಕರ, ಪ್ಯಾಸಿಫೈ ಮಾಡೋದಕ್ಕೋಸ್ಕರ, ಸಮಾಧಾನ ಮಾಡಿಸೋದಕ್ಕೋಸ್ಕರ ಮತ್ತು ಅವರ ಹಠನ ಕಡಿಮೆ ಮಾಡೋದಕ್ಕೋಸ್ಕರ ನೀವು ಮೊಬೈಲ್ನ ಅಡಿಕ್ಷನ್ ಮಾಡೋಕ್ಕೆ ಕೊಡಲೇಬೇಡಿ. ಕೊಟ್ರೇ ಅಡಿಕ್ಷನ್ ಆಗೋದು. ಸಾಕಷ್ಟು ಜನಗಳಿಗೆ ಇದೇ ಗೊತ್ತಾಗಲ್ಲ, ಅಯ್ಯೋ ನನ್ನ ಮಗು ಅಡಿಕ್ಷನ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಯಾಕೆ ಅಡಿಕ್ಷನ್ ಆಗಿದೆ, ಎಲ್ಲಿಂದ ಅಡಿಕ್ಷನ್ ಶುರು ಆಯಿತು? ನೀವು ಕೊಟ್ಟಿದ್ದಕ್ಕೆ ತಾನೇ ಅಡಿಕ್ಷನ್ ಶುರುವಾಗಿದ್ದು. ಕೊಟ್ಟಿರಲಿಲ್ಲ ಅಂತಂದರೆ ಅಡಿಕ್ಷನ್ ಆಗ್ತಾನೆ ಇಲ್ಲ. ನಾನು ಅದನ್ನು ಫೇಸ್ ಮಾಡಿದ್ದೀನಿ. ನಾನು ಒಂದು ಮಾಮಿ ಗಿಲ್ಟಿಂದ ಕೊಟ್ಟು ಸಾಕಷ್ಟು ಬಿಹೇವಿಯರ್ ಚೇಂಜಸ್ ಆಗಿ ಇವಾಗ complete stop, no screen time. So ಆ ರೀತಿ ಗಿಲ್ಟಿಂದ ಕೊಡೋಕೆ ಹೋಗ್ಬೇಡಿ. So that is the important, ಯಾವ ಟೈಮಲ್ಲಿ ನಾವು ಮೊಬೈಲ್ನ ಮಕ್ಕಳಿಗೆ ಕೊಡಬಾರ್ದು ಅಂತ. ಈಗ ಇಂಪಾರ್ಟೆಂಟ್ ಆಗಿ ನಾವು ಡಿಸ್ಕಸ್ ಮಾಡೋದು ಮಾಡಿ ಯಾವುದಪ್ಪ ಮಾಡಲೇಬೇಕು ಡಿಸ್ಕಸ್ ಅಂತಂದರೆ, ಮಗುಗೆ ಏನೋ ಹಠ, ಮಗು ಎಷ್ಟೇ ಹಠ ಮಾಡಿದ್ರು ನಾನು ಸ್ಕ್ರೀನ್ನ ಕೊಡ್ತಿಲ್ಲ, ಆದರೆ ತುಂಬ ಟ್ಯಾಂಟ್ರಮ್ಸ್ ಮಾಡ್ತಿದೆ, ತಡಿಯೋಕ್ಕಾಗ್ತಿಲ್ಲ, ಎಷ್ಟು ಬಿದ್ದು ಒದ್ದಾಡ್ತಾನೆ, ತಲೆ ಹೊಡ್ಕೊಳಕ್ಕೆ ಹೋಗ್ತಾನೆ, ಕಚ್ತಾನೆ, ಗಿಂಟ್ತಾನೆ, ಏನೇನೋ ಮಾಡ್ತಿದ್ದಾನೆ, ನನಗಂತೂ ತಡೆಯೋದಕ್ಕಾಗ್ತಿಲ್ಲ, ತುಂಬ ಕೋಪ ಬರ್ತಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದರಿಂದ ನನಗೇನು ಅನ್ನಿಸ್ಬಿಟ್ಟಿದೆ ಅಂತಂದರೆ, ಅಯ್ಯೋ ಮೊಬೈಲ್ ಇದ್ದರೆ ಸ್ವಲ್ಪ ಸುಮ್ಮನೆನಾದರೂ ಕುತ್ಕೊತಾನೆ ಅಂತ ಎಷ್ಟೊಂದು ಸಲ ಮೊಬೈಲ್ ಕೊಡಬಾರ್ದು ಅಂತ ಅನ್ಕೊತೀನಿ, ಆದರೆ ಕೊಡ್ತಾ ಇದ್ದೀನಿ ಅಂತ ಎಷ್ಟೊಂದು ಅಮ್ಮಂದಿರು ರೀಸ್ಟಾರ್ಟ್ ಸಹ ಮಾಡಿರ್ತಾರೆ. ಏನು ಮಾಡಬೇಕು ನಿಮಗೆ? ಖಂಡಿತವಾಗ್ಲೂ ಇದು ಎಲ್ಲ ಮಕ್ಳುಗಳಿಗೂ, ನೀವು ಮೊಬೈಲ್ ನೋಡುವಂತಹ ಪ್ರತಿಯೊಂದು ಮಕ್ಳುಗಳಿಗೂ ಬಿಹೇವಿಯರ್ ಇಶ್ಯೂಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾಕೆ ಬಿಹೇವಿಯರ್ ಇಶ್ಯೂಸ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಮಕ್ಕಳಿಗೆ ಅವ್ರನ್ನ ಅವರು ಎಂಗೇಜ್ ಮಾಡ್ಕೊಳ್ಳೋದಕ್ಕೆ ಗೊತ್ತಿರೋದಿಲ್ಲ. ಆ ಒಂದು ಕಾರಣಕ್ಕೆ ಮಕ್ಕಳಿಗೆ ಬಿಹೇವಿಯರ್ ಅನ್ನೋದು ಶುರು ಆಗೇ ಆಗುತ್ತೆ. ಸೊ ದಯವಿಟ್ಟು ನೀವು ಸ್ಟಾಪ್ ಮಾಡ್ತಿದ್ದೀರಾ ಅಂತಂದರೆ ಅದನ್ನು ನೀವು ಕನ್ಸಿಸ್ಟೆಂಟಾಗಿ ಮಾಡಿ. ಮೊದಲನೇದು, you have to be very firm. ಕೊಡಲ್ಲ ಅಂತಂದರೆ ಕೊಡಲ್ಲ, ಅಮ್ಮ ಕೊಡಲ್ಲ ಅಂತಂದರೆ ಕೊಡಲ್ಲ, ಅಪ್ಪ ಕೊಡಲ್ಲ ಅಂತಂದರೆ ಕೊಡಲ್ಲ. ಅಮ್ಮ ಕೊಡಲ್ಲ ಅಂತ ಹೇಳಿದ್ಮೇಲೆ ಅಪ್ಪನ ಹತ್ರ ಹೋಗಿ ಕೇಳೋದು, ಅಪ್ಪ 5 ನಿಮಿಷ ಕೊಡು ಏನಾಗುತ್ತೆ, ಈ ರೀತಿ ನೀವು ಮಕ್ಕಳು ತುಂಬ ಮ್ಯಾನಿಪುಲೇಷನ್ ಮಾಡೋದನ್ನ ಕಲಿತಾರೆ. ಅವರು ತುಂಬ ಇನ್ಫ್ಲೂಯೆನ್ಸ್ ತಗೊಳ್ತಾರೆ. ಅಂದರೆ ಅಮ್ಮ ಹೇಳಿಲ್ಲ ಅಂತಂದರೆ ಅಪ್ಪ ಹೇಳ್ತಾರೆ, ಅಜ್ಜಿ ಹೇಳಿಲ್ಲ ಅಂತಂದರೆ ತಾತ ಹೇಳ್ತಾರೆ. ಜಾಯಿಂಟ್ ಫ್ಯಾಮಿಲಿ ಇರುವಂತಹ ಒಂದು ಸರ್ಕಮ್ಸ್ಟೆನ್ಸಲ್ಲಿ ಈ ರೀತಿ ಪ್ರಾಬ್ಲಮ್ಸ್ಗಳು ಜಾಸ್ತಿ. ಅಮ್ಮ ಕೊಟ್ಟಿಲ್ಲ ಅಂತಂದರೆ ನಂಗೆ ಅಜ್ಜಿ ಅಟ್ಲೀಸ್ಟ್ ಕೊಡ್ತಾರೆ. ಈ ರೀತಿ ಮಕ್ಕಳು ತುಂಬ ಸ್ಮಾರ್ಟಾಗಿ ಯೋಚನೆ ಮಾಡ್ತಾರೆ. ಆ ರೀತಿ ನೀವು ಸಿಚುಯೇಷನಲ್ಲಿದ್ದರೆ ದಯವಿಟ್ಟು ಇದನ್ನು ನೀವೆಲ್ಲರಿಗೂ ಒಂದು ಸ್ಟ್ರಿಕ್ಟ್ ರೂಲ್ಸಾಗಿ ಹೇಳಿ, ಮೊಬೈಲ್ ಕೊಡಲ್ಲ ಅಂತಂದರೆ ಮೊಬೈಲ್ ಕೊಡಲ್ಲ ಅಷ್ಟೇ. ಸೊ ಸ್ಟ್ರಿಕ್ಟಾಗಿ ನೀವು ಫರ್ಮ್ ಆಗಿರಬೇಕಾಗತ್ತೆ. ನೆಕ್ಸ್ಟ್ ಏನಪ್ಪ ಇಂಪಾರ್ಟೆಂಟ್ ಅಂತಂದರೆ, ನಿಮ್ಮ ಕನ್ವೀನಿಯನ್ಸ್ಗೋಸ್ಕರ ಚೇಂಜ್ ಮಾಡೋಕ್ಕೆ ಹೋಗಬೇಡಿ ರೂಲ್ಸ್ನ. ಮೊಬೈಲ್ ಕೊಡ್ತಿರ್ಲಿಲ್ಲ, ಅಯ್ಯೋ 10 ದಿನದಿಂದ ಮೊಬೈಲ್ ಕೊಟ್ಟಿಲ್ಲ, ನಾಳೆ ಏನೋ ಒಂದು ಫಂಕ್ಷನ್ ಇದೆ, ನಾವು ಕೆಲಸ ಮಾಡ್ಕೊಳ್ಬೇಕು, ಅದಕ್ಕೆ ಮೊಬೈಲ್ ಕೊಟ್ಟು ಕೂರಿಸಿದ್ದೀನಿ. ಈ ರೀತಿ ನೀವು ಗೇಮ್ ಆಡೋದಕ್ಕೆ ಹೋದರೆ ಮಕ್ಕಳು ನಿಮಗಿಂತ ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ. ಅಂತಂದರೆ ನಿನ್ನೆ ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ಕೊಟ್ಟಿಲ್ಲ, ಕೊಟ್ಟಿದ್ರು ಇವತ್ತು ಕೊಡ್ತಾ ಇಲ್ಲ ನನಗೆ ಅಂದ್ಬಿಟ್ಟು ಮಗು ಹಠ ಮಾಡೋದು, ಹೊಡೆಯೋದು ಅದೆಲ್ಲ ಜಾಸ್ತಿ ಮಾಡ್ತಾರೆ. ಮಕ್ಳಿಗೆ ತುಂಬ ಗೊತ್ತು ಹೇಗೆ ಬಿಹೇವ್ ಮಾಡಬೇಕು, ಎಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಅಂತ.
ನಮಗಿಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನಿಮ್ಮ ಕನ್ವೀನಿಯನ್ಸ್ಗೋಸ್ಕರ, ನಿಮ್ಮ ಒಂದು ಕೆಲಸ ಕಾರ್ಯ ಅಥವಾ ನೀವೆಲ್ಲೋ ಹೊರಗಡೆ ಹೋಗಬೇಕು, ಮಗು ನಾನು ಬಿಟ್ಬಿಟ್ಟು ಹೋಗ್ತಿದ್ದೀನಿ, 10 ನಿಮಿಷ ಅವ್ನು ನೋಡ್ತಿರ್ಲಿ ಅಥವಾ ಅರ್ಧ ಗಂಟೆ ನೋಡ್ತಿರ್ಲಿ, ನಾನು ಬರೋವರೆಗೂ ನೋಡ್ತಿರ್ಲಿ ಅಂತ ಕನ್ವೀನಿಯನ್ಸ್ಗೋಸ್ಕರ, ನಿಮ್ಮ ಒಂದು ಇದಕ್ಕೋಸ್ಕರ ನೀವು ಕೊಟ್ಟರೆ, ಅಕಸ್ಮಾತ್ ರೀಸ್ಟಾರ್ಟ್ ಮಾಡಿದ್ರೆ ನೀವು ಮುಗೀತು ಕತೆ ಅಂತ ಅನ್ಕೊಳ್ಳಿ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಎವ್ರಿ ಟೈಮ್ ನಿಮ್ಮ ಮಗು ಹಠ ಮಾಡೋದಕ್ಕೆ ಶುರು ಮಾಡುತ್ತಾ ಮೊಬೈಲ್ಗೋಸ್ಕರ, ಆವಾಗ ನೀವು ಕ್ಲಿಯರ್ ಕ್ಲಿಯರ್ ಆಗಿ ಅರ್ಥ ಮಾಡಿಸಿ, ಇಲ್ಲ ಪಾಪು, ಮೊಬೈಲ್ನ ನೋಡಿದ್ರೆ ನಿಮಗೆ ಕಣ್ಣಿಗೆ ಪೆಟ್ಟಾಗುತ್ತೆ, ನಿಮಗೆ ಬೇರೆ ರೀತಿಯಾದ ಪ್ರಾಬ್ಲಮ್ಸ್ಗಳೇನೇನಿರುತ್ತೆ, ತುಂಬ ನಿಮಗೆ ನಿದ್ದೆ ಮಾಡೋದಕ್ಕಾಗೋದಿಲ್ಲ, ನೀವು ಆ್ಯಕ್ಟಿವ್ ಆಗಿರೋದಕ್ಕಾಗೋದಿಲ್ಲ, ಹೊರಗಡೆ ಹೋಗಿ ಆಟ ಆಡೋದಕ್ಕಾಗೋದಿಲ್ಲ, ಫ್ರೆಂಡ್ಸ್ಗಳು ನೋಡಿ ಎಲ್ಲರೂ ಆಟ ಆಡ್ತಿದ್ದಾರೆ, ನೀವು ಹೋಗಿ ಆಟ ಆಡೋಕ್ಕಾಗ್ತಿಲ್ಲ. ಏನು ಕಂದ? ಎಸ್ ಬಾಬಾ, ಹೋಗಿ ತಿನ್ನೋಣ, ಹೋಗೋಣ. 2 ಮಿನಿಟ್ಸ್ ನಾನು ಫಿನಿಶ್ ಆಗೋಗುತ್ತೆ, ಆಮೇಲೆ ಹೋಗಿ ತಿನ್ನೋಣ. ಈ ರೀತಿ ಹೊರಗಡೆ ಹೋಗೋದಕ್ಕೆ ಆಟ ಆಡೋದಕ್ಕೆ ಆಗ್ತಿಲ್ಲ ನಿಮಗೆ, ಅಥವಾ ನೋಡಿ ಎಷ್ಟೊಂದು ಟಾಯ್ಸ್ಗಳಿದೆ, ಬನ್ನಿ ಆಟ ಆಡೋಣ, ನೀವು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ಮಮ್ಮ ಜೊತೆ ಎಲ್ಲ ಆಟ ಆಡೋಕ್ಕಾಗುತ್ತೆ, ಅಕ್ಕ ಜೊತೆ ಎಲ್ಲ ಆಟ ಆಡೋಕ್ಕಾಗುತ್ತೆ? ಈ ರೀತಿ ಇಲ್ ಎಫೆಕ್ಟ್ಸ್, ಅದರಿಂದ ಏನೇನು ಎಫೆಕ್ಟ್ ಆಗ್ತಿದೆ, ನೀವು ಒಬ್ಬರೇ ಕೂತಿರ್ತೀರ ಪಾಪು, ಏನು ಅದರಿಂದ ಯೂಸ್ ಇಲ್ಲ ಅಂತ ಮಕ್ಕಳಿಗೆ ಇಲ್ ಎಫೆಕ್ಟ್ನ ನೀವು ಹೇಳೋದ್ರಿಂದ ಮಕ್ಕಳಿಗೆ ನಿಜವಾಗ್ಲೂ ಅರ್ಥ ಆಗುತ್ತೆ. ಆ ಟೈಮಲ್ಲಿ ದಯವಿಟ್ಟು ನಿಮ್ಮ ಫ್ರಸ್ಟ್ರೇಷನ್ಸ್ನ ತೋರಿಸ್ಬೇಡಿ. ನಿಮ್ಮ ಖಂಡಿತವಾಗ್ಲೂ ಫ್ರಸ್ಟ್ರೇಷನ್ ಆಗುತ್ತೆ ಮಗು ತುಂಬ ಹೊಡಿತಾ ಇದ್ರೆ. ಈಗ ಒಂದು ಮಗು ಕುತ್ಕೊಂಡು ನಮಗೆ ಹಾಗೆ ಬಾರಿಸ್ತಾ ಇದ್ರೆ ಅಥವಾ ಟ್ಯಾಪ್ ಟ್ಯಾಪ್ ಮಾಡ್ತಾನೆ ಇದ್ರೆ, ಕೊಡು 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 ಅಂತಂದ್ರೆ ಖಂಡಿತವಾಗ್ಲೂ ನಮಗೆ ಫ್ರಸ್ಟ್ರೇಷನ್ ಆಗುತ್ತೆ, ಕೋಪ ತೋರಿಸ್ಬಿಡ್ತೀವಿ. ಸೊ ಕೋಪ ತೋರಿಸೋ ಬದಲು ಮಗುಗೆ ಅರ್ಥ ಮಾಡ್ಸೋ ಬನ್ನಿ. ಒಂದಿನ ಅಳತೆ, 2 ದಿನ ಅಳತೆ, 3 ದಿನ ಅಳತೆ, ಒಂದು ವಾರ ಅಳತೆ, 15 ದಿನ ಅಳತೆ, ಅದಾದ್ಮೇಲೆ ಮಗುಗೆ ನಾನು ಎಷ್ಟೇ ಕೇಳಿದ್ರು ಕೊಡಲ್ಲ ಅನ್ನುವಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಕ್ಕಳಿಗೆ ಬಂದೇ ಬರುತ್ತೆ. Even Aditi also did the same. So ಈಗಲೂ ಕೆಲವೊಂದ್ಸಲ ಕೇಳ್ತಾರೆ, ಅವ್ರಿಗೆ ಗೊತ್ತಿದೆ. ಅದಿತಿ, ರೈಮ್ಸ್ ಯಾಕಪ್ಪ ನೋಡಬಾರ್ದು? ಏನಾಗುತ್ತಪ್ಪ ರೈಮ್ಸ್ನ ನೋಡಿದ್ರೆ?
Cavity.
ಏನಾಗುತ್ತಪ್ಪ?
Cavity.
Cavity ಆಗುತ್ತೆ. ಹಾಂ, ಸೊ ಈ ರೀತಿ. ಸೊ it's not good ಅಂತ ಅದಿತಿಗೆ ಹೇಳಿದ್ದೀನಿ. So she understands. ಕೆಲವೊಂದ್ಸಲ ಅಮ್ಮ ನೋಡ್ಲೋ ಅಂತ ಪ್ರೀತಿಯಿಂದ ಕೇಳಕ್ಕೆ ಬರ್ತಾರೆ. ಸೊ I firm ಆಗಿರ್ಬೇಕಾಗತ್ತೆ. ಆ್ಯಸ್ ಅ ಪೇರೆಂಟ್ ಆಗಿ ನೀವು ಎಷ್ಟು ಫರ್ಮ್ ಆಗಿರ್ತೀರೋ ಆವಾಗ ಮಕ್ಕಳು ಅದನ್ನು ಕೇಳೋದಿಲ್ಲ. ಬಟ್ ಅರ್ಥ ಮಾಡ್ಕೊಳ್ಳಿ, ಮಕ್ಕಳು ಹಠ ಮಾಡೋದು, ಅಡಿಕ್ಷನ್ ಆಗ್ಬಿಟ್ಟಿರ್ತಾರೆ. ಎಷ್ಟು ನಮಗೆ ಅವ್ರಿಗೆ ಅಡಿಕ್ಷನ್ ಅದು ಅಂತಂದರೆ ಅವ್ರಿಗೆ ತುಂಬ ಫೇವ್ರೆಟ್ಟು, ತುಂಬ ಇಷ್ಟ ಆಗುವಂತಹ ಒಂದು ಇದು. ಸೊ ಅದಕ್ಕೋಸ್ಕರ ಅವ್ರು ಅಡಿಕ್ಷನ್ ಆಗ್ಬಿಟ್ಟಿರ್ತಾರೆ. ಹಠ ಮಾಡೋದು it's completely normal. Next ಏನಪ್ಪ ಇಂಪಾರ್ಟೆಂಟ್ ಆಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸ್ಕ್ರೀನ್ ಟೈಮ್ ವಿಚಾರದಲ್ಲಿ ಅಂದರೆ, 2 ಇಯರ್ಸ್ ಆದಮೇಲೆ ನೀವು ಮಗುಗೆ ನಿಮ್ಮ ಸಿಚುಯೇಷನ್ ಪ್ರಕಾರ, ನಿಮ್ಮ ಸರ್ಕಮ್ಸ್ಟೆನ್ಸಸ್ ಪ್ರಕಾರ ಮೊಬೈಲ್ನ ಕೊಡ್ತಾ ಇದ್ದೀನಿ, 20 20 20 ಮಿನಿಟ್ಸ್ನ ಆ ರೀತಿ ಕೊಡ್ತಿದ್ದೀನಿ ಅಂತಂದಾಗ ನೀವೇನು ಮಾಡಬೇಕು ಅಂತಂದರೆ, 20 ಮಿನಿಟ್ಸ್ ಮಗು ಏನು ಮೊಬೈಲ್ನ ನೋಡ್ತಿದೆ, ಸ್ಕ್ರೀನ್ನ ನೋಡ್ತಿದೆ ಅಂತ ಅಂದಾಗ, ದಯವಿಟ್ಟು ಕಾಂಟೆಂಟ್ ಮಗು ಏನನ್ನ ನೋಡ್ತಿದೆ ಅನ್ನೋದನ್ನ ನೀವು ಮಾನಿಟರ್ ಮಾಡಲೇಬೇಕು. This is safe for you and your baby, that is important. ಅದಾದಮೇಲೆ 20 ಮಿನಿಟ್ಸ್ ಆದಮೇಲೆ ಮಗುಗೆ ಒಂದು 20 ಸೆಕೆಂಡ್ ಒಂದು ಫಿಸಿಕಲ್ ಆಕ್ಟಿವಿಟಿ, ಹೋಗ್ಬಿಟ್ಟು ನೀರು ತೊಗೊಂಡು ಬಾ, ಆ ರೀತಿ ಒಂದು ಫಿಸಿಕಲ್ ಆಕ್ಟಿವಿಟಿ ಬ್ರೇಕ್ ರೀತಿ ಮಾಡಿ. ಅದಾದಮೇಲೆ ನೆಕ್ಸ್ಟ್ ನೀವೇನು ಮಾಡಬೇಕು ಅಂತಂದರೆ, ಒಂದು 20 ಅಡಿ ಅಂತ ಏನು ಹೇಳ್ತೀವಿ, ಇಲ್ಲಿಂದ ಒಂದು 20 ಅಡಿಯಷ್ಟು ಅವೆಯಲ್ಲಿ ಒಂದು ಏನೋ ಒಂದು ಆಬ್ಜೆಕ್ಟ್ ಇರುತ್ತೆ, ಅಲ್ಲಿ ನೋಡು ಏನೋ ಕಾಣಿಸಿದೆ, ಅದು ನಿಮ್ಗೆ ಗೊತ್ತಿರುತ್ತೆ ಅಲ್ವಾ, ಏನು ನಿಮ್ಮ ಮನೇಲಿ ಏನಿದೆ 20 ಅಡಿಗೆ ಅಂತ ನಿಮ್ಗೆ ಆಬ್ವಿಯಸ್ಲಿ ಗೊತ್ತಿರುತ್ತೆ. ಅದನ್ನೇ ನೋಡು ಅಂತ ಸ್ಟೇರ್ ಮಾಡಿಸೋದು. ಇದರಿಂದನೂ ಸಹ ಮಕ್ಕಳ ಕಣ್ಣಿಗೆ ಸ್ವಲ್ಪ ಪ್ರಮಾಣದಲ್ಲಿ ಏನೇ ಒಂದು ತೊಂದರೆ ಆಗೋದನ್ನ ಇದು ತಡೆಗಟ್ಟುತ್ತೆ. ಸೊ 20 20 20 ರೂಲ್ಸ್. 20 ನಿಮಿಷ ನೋಡಿದ್ಮೇಲೆ 20 ಸೆಕೆಂಡು ಮಗು ಬ್ರೇಕ್ ತೊಗೊಂಡು ವಾಕ್ ಮಾಡೋದು. ಯಾಕಂತಂದರೆ ಯಾವ ಮಕ್ಕಳುಗಳು ಓಡಾಡ್ಕೊಂಡು ನೋಡಲ್ಲ, ಎಲ್ಲ ಮಕ್ಕಳುಗಳು ಕುತ್ಕೊಂಡೇ ನೋಡೋದು ಮೊಬೈಲ್ನ. ಸೊ 20 ಒಂದು ಸೆಕೆಂಡ್ಸ್ ಬ್ರೇಕ್ ಬೇಕಾಗುತ್ತೆ. ಅದಾದಮೇಲೆ 20 ಒಂದು ಫೀಟ್ ಅವೇ ಇರುವಂತಹ ಒಂದು ಆಬ್ಜೆಕ್ಟ್ನ ಮಗು ಸ್ಟೇರ್ ಮಾಡಬೇಕಾಗುತ್ತೆ. This is very important. 20-20-20 rules ಅಂತ ಕರಿತೀವಿ. ನೆಕ್ಸ್ಟು ರೀಡಿಂಗ್ನ ಇಂಟ್ರೊಡ್ಯೂಸ್ ಮಾಡಿ ಮಕ್ಕಳಿಗೆ. ಎಷ್ಟು ಬುಕ್ಸು ಅವ್ರಿಗೆ ಫ್ಲ್ಯಾಶ್ ಕಾರ್ಡ್ಸು ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಿರೋ ಮಕ್ಕಳ ಬ್ರೈನ್ಗೆ ತುಂಬ ಚೆನ್ನಾಗಿ ಒಂದು ಸ್ಟಿಮ್ಯುಲೇಷನ್ ಸಿಗುತ್ತೆ. ಸ್ಟಿಮ್ಯುಲೇಷನ್ ಸಿಕ್ಕಿದಾಗ ಮಕ್ಕಳು ತುಂಬ ಸ್ಕ್ರೀನ್ಸ್ಗೆ ಅಷ್ಟು ಒಲವು ತೋರಿಸೋದಿಲ್ಲ. ಯಾಕಂತಂದರೆ ಅವ್ರಿಗೆ ಸ್ಕ್ರೀನಲ್ಲೂ ಸಹ ಫಾಸ್ಟಾಗಿ ಮೂವ್ ಆಗ್ತಿರುತ್ತೆ, ಏನೇನೋ ಆ್ಯನಿಮೇಷನ್ ಪಿಕ್ಚರ್ ಎಲ್ಲ ಬರುತ್ತೆ. ನೀವು ಬುಕ್ಸಲ್ಲೇ ತೋರಿಸ್ತಾ ಹೋದರೆ ಮಕ್ಕಳಿಗೆ ತುಂಬ ಚೆನ್ನಾಗಿ, ನೀವು ದಯವಿಟ್ಟು ಬುಕ್ ರೀಡಿಂಗ್ನ ಶುರು ಮಾಡಿ, ಮಕ್ಕಳು ಎಷ್ಟು ಚೆನ್ನಾಗಿ ಇಂಟ್ರೆಸ್ಟ್ ತೋರಿಸ್ತಾರೆ ಅಂತ ನೀವೇ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಬುಕ್ ರೀಡಿಂಗ್ ಮಾಡ್ಬೋದು. ಅದಾದಮೇಲೆ ಸ್ಟ್ರಕ್ಚರ್ಡ್ ಪ್ಲೇ ಅಂತ ಕರಿತೀವಿ. ಸ್ಟ್ರಕ್ಚರ್ಡ್ ಪ್ಲೇ ಅಂತಂದರೆ ಈಗ ಬಾಲ್ಸ್ನೆಲ್ಲ ಜೋಡಿಸ್ಬಿಟ್ಟು ಈ ಬಾಲ್ನ ಇಲ್ಲಿ ತಂದು ಈ ಒಂದು ಗ್ಲಾಸ್ಗೆ ಹಾಕಬೇಕು, ಈ ಬಾಲ್ನ ಈ ಗ್ಲಾಸ್ಗೆ ಹಾಕಬೇಕು ಅಂತ ಸ್ಟ್ರಕ್ಚರ್ಡ್ ಪ್ಲೇ ಮಾಡೋದು. ಅದಾದಮೇಲೆ ಅನ್ಸ್ಟ್ರಕ್ಚರ್ಡ್ ಪ್ಲೇ, ಮಕ್ಕಳ ಟಾಯ್ಸಲ್ಲಿ ಅವ್ರಿಗೆ ಏನು ಬೇಕೋ ಅವರು ಅವರೇ ಆಡೋದನ್ನ ಅನ್ಸ್ಟ್ರಕ್ಚರ್ಡ್ ಪ್ಲೇ ಅಂತ ಕರಿತೀವಿ. ಸೊ ಸ್ಟ್ರಕ್ಚರ್ಡ್, ಅನ್ಸ್ಟ್ರಕ್ಚರ್ಡ್ ಎರಡನ್ನೂ ನೀವು ಮಕ್ಕಳಿಗೆ ಪ್ಲಾನ್ ಮಾಡ್ಬೋದು. ಅನ್ಸ್ಟ್ರಕ್ಚರ್ಡ್ ಇದ್ದಾಗ ಮಕ್ಕಳು ಮೆಸ್ಸಿ ಮಾಡ್ತಾರೆ, ಅದೆಲ್ಲ it's completely normal and common also. ಮೆಸ್ಸಿನ ನಾವು ಎಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ ಮಕ್ಕಳ ಡೆವಲಪ್ಮೆಂಟಲ್ಲಿ. ಈಗ ಡಿಸೈಡ್ ಮಾಡಿಬಿಟ್ಟಿದ್ದೀರಾ, ನೀವು ಸ್ಟಾರ್ಟ್ ಮಾಡಿದ್ದೀರಾ that screen ಇವತ್ತು ಏನೇ ಮಾಡಿದ್ರು ನಾನು ಕೊಡಲ್ಲ ಅಂತ. ಏನು ಮಾಡಬಹುದು ಸ್ಕ್ರೀನ್ ಬದಲಿಗೆ ನೀವು ಏನೇನನ್ನ ಮಗುಗೆ ಇಂಟ್ರೊಡ್ಯೂಸ್ ಮಾಡಬಹುದು ಅಂತಂದರೆ, ಮಗುನ ಹೊರಗಡೆ ಕರ್ಕೊಂಡು ಹೋಗಿ. ಅಂತಂದರೆ ಮಗು ಹೇಳಿದ ತಕ್ಷಣ, ಈಗ ಮೊಬೈಲ್ ಹೇಳಿದ ತಕ್ಷಣ ಮಗುನ ಹೊರಗಡೆ ಕರ್ಕೊಂಡು ಹೋಗ್ಬೇಡಿ. ನಿಮ್ಮ ಡೈಲಿ ರೊಟೀನಲ್ಲಿ ಒಂದು ರೊಟೀನ ಸೆಟ್ ಮಾಡ್ಕೊಳ್ಳಿ. ಸಂಜೆ ಆದರೆ ನಾನು ಮಾಡಿ ಮೇಲೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ. ಯಾಕಂತಂದರೆ ಮಗು ಹಠ ಮಾಡ್ತಿದೆ ಅಂತಂದಾಗ ಮೊಬೈಲ್ಗೆ ಹಠ ಮಾಡ್ತಿದೆ, ಬಾ ಆಚೆ ಹೋಗೋಣ, ಆಚೆ ಹೋಗೋಣ, ಆಟ ಆಡೋಣ, ಆ ರೀತಿ ನೀವು ಸ್ವಿಚ್ ಮಾಡಕ್ಕೆ ಹೋಗ್ಬೇಡಿ. ಮಕ್ಕಳು ತುಂಬ ಸ್ಮಾರ್ಟ್ ಇರ್ತಾರೆ, ಬಂದ್ಬಿಟ್ಟು ತಿರ್ಗಾ ಅವ್ರು ಹಠ ಮಾಡ್ತಾರೆ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ಲಿ ಅಂತ. ಸೊ ಆ ರೀತಿ ಮಾಡಕ್ಕೆ ಹೋಗ್ಬೇಡಿ. ಅವ್ರು ಸ್ವಲ್ಪ ಹೊತ್ತು ಇವಾಗ ಅದಿತಿ ರೊಟೀನ್ ನೀವು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿದ್ರೆ complete her day is set and routine. ಯಾವುದೇ ರೀತಿ ಅವ್ರಿಗೂ ಒಂದು ಇದು ರೊಟೀನ್ ಸೆಟ್ ಆಗಿರೋದ್ರಿಂದ ಓಕೆ ಇದಾದ್ಮೇಲೆ ಇದೆ ಅಂತ ಮಕ್ಳಿಗೂ ಅರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಒಂದು ರೊಟೀನ ಸೆಟ್ ಮಾಡಿ ಹೊರಗಡೆ ಕರ್ಕೊಂಡು ಹೋಗಿ ಆಟಾಡಿ, ಫ್ರೆಂಡ್ಸ್ನ ಮನೆ, ಅವ್ರ ಫ್ರೆಂಡ್ಸ್ಗಳನ್ನ ಮನೆಗೆ ಕರ್ಕೊಂಡು ಬಂದು ಆಟಾಡಿಸಿ, ಅವ್ರನ್ನು ಬೇರೆ ಮನೆ, ಬೇರೆ ಫ್ರೆಂಡ್ಸ್ಗಳ ಮನೆಗೆ ಕರ್ಕೊಂಡು ಹೋಗಿ ಆಟಾಡಿಸಿ. ಇದರಿಂದ ಮಕ್ಕಳ ಸೋಷಿಯಲ್ ಸ್ಕಿಲ್ಸ್ ಅನ್ನೋದು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. Messy home is a very developmentally ಒಂದು ಅಪ್ರಾಪ್ರಿಯೇಟ್ ಆಗಿರುವಂತಹ ಮಕ್ಕಳ ಒಂದು ಬೆಳವಣಿಗೆ ಆ ಮನೆಯಲ್ಲಿ ಆಗ್ತಿದೆ ಅಂತಲೇ ಅರ್ಥ ಮಾಡ್ಕೊಳ್ಬೋದು. ಯಾಕಂತಂದರೆ ಯಾವಾಗಲೂ ಕ್ಲೀನ್ ಆಗಿದ್ರೆ ಮಕ್ಳಿಗೂ ಅದು ತುಂಬ ಇಷ್ಟ ಆಗೋದಿಲ್ಲ. ಯಾಕಂತಂದರೆ ಮೆಸ್ಸಿಯಲ್ಲೇ ಮಕ್ಕಳು ಜಾಸ್ತಿ ಕಲಿಕೆ ಆಗೋದು, ಅದಕ್ಕೋಸ್ಕರ. ಸೊ ಇದೆಲ್ಲನೂ ಸ್ಕ್ರೀನ್ ಟೈಮ್ನ ಅವಾಯ್ಡ್ ಮಾಡೋದಕ್ಕೆ ಮಕ್ಕಳಿಗೆ ಒಂದು ಬೆಸ್ಟ್ ಚೈಲ್ಡ್ಹುಡ್ನ ಕೊಡೋದು. ಸ್ಕ್ರೀನ್ ಅನ್ನೋದು ಈಗ ಮಕ್ಕಳಿಗೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಇದರಿಂದ ಸಾಕಷ್ಟು ಇಲ್ ಎಫೆಕ್ಟ್ಸೇ ಇದೆ. ಲ್ಯಾಂಗ್ವೇಜ್ ಬರೋದಿಲ್ಲ, ವೊಕ್ಯಾಬ್ಲರಿ ಇದ್ರೂ ಸಹ ಕಡಿಮೆ ಆಗುತ್ತೆ, ಮಕ್ಕಳಿಗೆ ಕಣ್ಣು ಪ್ರಾಬ್ಲಮ್ ಆಗುತ್ತೆ, ವರ್ಚುವಲ್ ಆಟಿಸಮ್ ಆಗ್ತಿದೆ ಆ್ಯಂಡ್ ರಿಯಲ್ ಆಟಿಸಮ್ ಅಂತಂದರೆ ರಿಯಲ್ ಅಂತಂದರೆ ಆಟಿಸಮ್ ಸಹ ಜಾಸ್ತಿ ಆಗ್ತಿದೆ. ಇದೆಲ್ಲ ಪ್ರಾಬ್ಲಮ್ಸ್ಗಳು ಆಗ್ತಿರೋದೇ ಸ್ಕ್ರೀನಿಂದ.
More importantly, speech delay, speech clarity ಇಲ್ಲ. ಯಾಕಂತಂದರೆ ಮಕ್ಕಳು ಹೆಚ್ಚಾಗಿ ಮಾತಾಡೋದಿಲ್ಲ, ಬರೀ ಮೊಬೈಲ್, ಮೊಬೈಲ್, ಮೊಬೈಲ್. ಇದರಿಂದ ಅವರ ಬ್ರೈನ್ಗೂ ತುಂಬ ಡ್ಯಾಮೇಜ್ ಆಗ್ತಿದೆ. ಯಾಕಂತಂದರೆ ಒಂದು ಸ್ಕ್ರೀನ್ ಅನ್ನೋದು ಫಾಸ್ಟ್ ಪೇಸಲ್ಲಿ ಓಡ್ತಾ ಇರುತ್ತೆ. ಇದರಿಂದ ಮಕ್ಕಳಿಗೆ ತುಂಬ ಒಂದು ಡ್ಯಾಮೇಜ್ ಆಗುತ್ತೆ. ಅದು ನಮಗೆ ಇನ್ ಗೊತ್ತಾಗಲ್ಲ ಏನಾಗ್ತಿದೆ ಒಳಗಡೆ ಅಂತ, ಬಟ್ ಖಂಡಿತವಾಗ್ಲೂ ಡ್ಯಾಮೇಜ್ ಆಗುತ್ತೆ. ದಯವಿಟ್ಟು ಸ್ಕ್ರೀನ್ ಅವಾಯ್ಡ್ ಮಾಡಿ, ಈ ಟಿಪ್ಸ್ನೆಲ್ಲಾನು ಫಾಲೋ ಮಾಡಿ. ಇದೆಲ್ಲ ಟಿಪ್ಸ್ನ ನಾನು ಫಾಲೋ ಮಾಡಿದ್ದೀನಿ. ಸೊ ನನಗೆ ರಿಸಲ್ಟ್ ಸಿಕ್ಕಿದೆ. I hope ನಿಮಗೂ ಸಿಗುತ್ತೆ. ನಾನು ಏನೇನು ಫಾಲೋ ಮಾಡಿದ್ದೀನಿ, ಏನೇನು ಫಾಲೋ ಮಾಡಬಹುದು ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ನನಗೆ ಒಂದು ತಿಂಗಳಲ್ಲೇ ನನಗೆ ಪ್ರಾಬ್ಲಮ್ ಗೊತ್ತಾಗಿದ ತಕ್ಷಣ ನಾನು ಈ ಒಂದು ಟಿಪ್ಸ್ಗಳನ್ನೆಲ್ಲಾನು ಶೇರ್ ಮಾಡಿದೆ. ಬಟ್ ಇಷ್ಟೊಂದು ಡೀಟೇಲ್ ಆಗಿ ನಿಮ್ಗೆ ಏನೇನು ಎಕ್ಸ್ಪ್ಲೈನ್ ಮಾಡಿದ್ದೀನೋ ಅದನ್ನೆಲ್ಲ ನಾನು ಮಾಡೋದಕ್ಕೆ ನಾನೇ ಚಾನ್ಸ್ ಕೊಡಲಿಲ್ಲ, ದಟ್ ತೊಗೊಳ್ಳಿಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಷ್ಟು ಮಟ್ಟಕ್ಕೆ ತುಂಬ ಅಡಿಕ್ಷನ್ ಆದಾಗ ಖಂಡಿತವಾಗ್ಲೂ it's a nightmare for parents. ಅಂತಹ ಪೇರೆಂಟ್ಸ್ಗಳನ್ನೂ ನೋಡಿದ್ದೀನಿ. ಬಟ್ ನಾನು ಆ ಸಿಚುಯೇಷನ್ಗೆ ಹೋಗಲಿಲ್ಲ, ಟಚ್. ಬಟ್ ನಾನು <laughs> ಮಾಮಿ ಗಿಲ್ಟಿಂದ ಸ್ಕ್ರೀನ ಶುರು ಮಾಡಿ ಸ್ವಲ್ಪ ಬಿಹೇವಿಯರ್ ಬಂತು. But I think it's normal in every children ಅಂತ ಅಂದ್ಕೊಂಡು ಸೊ ಸ್ಟಾಪ್ ಮಾಡಿದ್ದೀನಿ. She is perfectly fine. ಇವಾಗ ಕೇಳಲ್ಲ, ಆರಾಮಾಗಿ ಆಟ ಆಡ್ತಿರ್ತಾರೆ. ಸೊ ಅದೇ ಎಲ್ಲ ಪೇರೆಂಟ್ಗೂ ಬೇಕು. ನಿಮಗೂ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See you, tata, bye. Thanks for watching.